ಸೊ ಮುಂದಿನ ದಿವಸ ಸಿಕ್ಕಿದ್ರೆ ನನಗೆ ಸ್ಪೀಕರ್ ಬೇಡ, ಮಂತ್ರಿ ಬೇಕಂತೆಲ್ಲ ಹಠ ಇಡ್ಲಿಕ್ಕೆ ಹೋಗಬೇಡಿ. ಮಂತ್ರಿಗಿಂತಲೂ ಕೂಡ ಸ್ಪೀಕರ್ ಸ್ಥಾನವೇ ದೊಡ್ಡದು. ಯಾಕೆ ಮಂತ್ರಿ ಬೇರೆ ಬೇರೆ ನಿಮಗೆ ಅಧಿಕಾರ ಸಿಗ್ಬೋದು. ಇಂಥ ಹಿರಿಯರ ಪುಸ್ತಕ ಬಿಡುಗಡೆ ಮಾಡೋ ಅವಕಾಶ ಸಿಕ್ಕಿದ್ರೆ ಅದು ಸ್ಪೀಕರ್ಗೆ ಮತ್ತು ಸಭಾಪತಿಯವರಿಗೆ ಮಾತ್ರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬೇರೆ ನಿಮಗೆಲ್ಲ ಅಷ್ಟು ಸುಲಭದಲ್ಲಿ ಸಿಕ್ಕುವುದಿಲ್ಲ. ಅದಕ್ಕಾಗಿ ನಾವು ಮತ್ತು ನಮ್ಮ ಸಭಾಪತಿಯವರು ಚರ್ಚೆ ಮಾಡ್ತಿದ್ದೇವೆ, ನಮ್ಮ ಕೆಲಸ ಹೇಗೆ ಇರ್ಬೇಕಂತ ಹೇಳಿದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಶಾಸಕರಿಗೆ ಏನೋ ನಿಮಗೆ ಮಂತ್ರಿ ಬೇಕಾ, ಸಭಾಪತಿ ಅಥವಾ ಸಭಾಧ್ಯಕ್ಷ ಬೇಕಾ ಅಂತ ಹೇಳಿದಾಗ ನಮ್ಮ ಮಂತ್ರಿ ಸ್ಥಾನ ಬೇಡ, ನಮಗೆ ಸಭಾಧ್ಯಕ್ಷ ಮತ್ತು ಸಭಾಪತಿ ಸ್ಥಾನ ಕೊಡಿ, ಆ ರೀತಿಯ ಕೆಲಸ ನಾವು ಮಾಡಿ ತೋರಿಸ್ಬೇಕಂತ ಹೇಳಿ ನಾವು ಚರ್ಚೆ ಮಾಡುವಂಥ ವಿಚಾರ ಇರುವಂಥದ್ದು. ಆದ ಕಾರಣ ನಾನು ಮತ್ತೊಮ್ಮೆ ಅತ್ಯಂತ ಒಂದು ಪ್ರೀತಿಯಿಂದ, ಅತ್ಯಂತ ಸೌಹಾರ್ದತೆಯಿಂದ, ಅತ್ಯಂತ ತಾಳ್ಮೆಯಿಂದ ಒಂದು, ಯಾಕಂದ್ರೆ ಯುದ್ಧ ಮಾಡಿ ಯಾರನ್ನು ಕೂಡ ಗೆಲ್ಬಹುದು. ಪ್ರೀತಿ, ಸೋದರತೆ, ಸಹನೆ, ಒಬ್ಬರು ಶ್ರಮಿಸಿಕೊಂಡು ಸರ್ವರನ್ನು ಗೆಲ್ಲುವಂತ ವ್ಯಕ್ತಿತ್ವ ಅಷ್ಟು ಸುಲಭದ ವ್ಯಕ್ತಿತ್ವ ಅಲ್ಲ. ಅಂತ ವ್ಯಕ್ತಿತ್ವ ಎಚ್.ಕೆ. ಪಟೇಲ್ ರವರ ವ್ಯಕ್ತಿತ್ವ. ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅತ್ಯಂತ ಸಂತೋಷ ನಾನು ಭಾಗವಹಿಸಲು ಹೇಳಿಕೊಂಡು ದೇವರ ಹೆಸರಲ್ಲಿ ನಾನು ಇದನ್ನು ಉದ್ಘಾಟಿಸಿ ನಾನು ಶುಭಾಶಯ ಸಲ್ಲಿಸ್ತೇನೆ. ಅವರಿಗೆ ದೇವರ ದೀರ್ಘಾಯುಷ್ಯ, ಆರೋಗ್ಯ, ಸಂಪತ್ತು, ಶಕ್ತಿ, ಬಹುಶಃ ಎಲ್ಲವೂ ಕೂಡ ಅವರಿಗೆ ಅತ್ಯಂತ ಸಂತೋಷದ ಜೀವನ ದೇವರು ಕೊಡ್ಲಿ ಅಂತ ಕೂಡ ಪ್ರಾರ್ಥಿಸಿ ಅದು ಮಾತು ಮುಗಿಸ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಳ್ಳುತ್ತಾ ನಮಸ್ಕಾರ.